ಎಲ್ಲರನ್ನ ಜೊತೆಯಾಗಿಸಿ ಒಂದೇ ಸೂರಿನಡಿ ತರುವ ಪ್ರಯತ್ನವೇ ಅಂಕೋಲಾದ ಸುಸಜ್ಜಿತ ವಾಸುದೇವ ವಸತಿ ಸಮುಚ್ಚಯ ಎಂದು ಕರ್ನಾಟಕ ಸರ್ಕಾರದ ನಿಕಟಪೂರ್ವ ಅಡ್ವೊಕೇಟ್ ಜನರಲ್ ಮಧುಸೂದನ್ ಆರ್ ನಾಯಕ್ ಹೇಳಿದರು.
ಉದ್ಘಾಟನೆಗೊಳ್ಳುತ್ತಾ ಇದೆ. ದೀಪ ನಮ್ಮ ಜ್ಞಾನದ ಸಂಕೇತ, ಮಂಗಲ ಪರಂಪರೆಯ ಸಂಕೇತ. ದೀಪ ಬೆಳಗಿಸುವುದರ ಮೂಲಕ ಯಾವುದೇ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವುದು ಸನಾತನವಾದಂಥ ಭಾರತೀಯ ಸಂಸ್ಕೃತಿ. ದೀಪ ಬೆಳಗಿಸುವುದರ ಮೂಲಕ ವಾಸುದೇವ ಅಪಾರ್ಟ್ಮೆಂಟ್ನ ವೇದಿಕೆ ಮೇಲೆ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಹಿರಿಯರಾದಂಥ ಎನ್ ಪಿ ಗಾಂವ್ಕರ್ ಅವರು.
ಅಂಕೋಲಾ ವಂದಿಗೆಯ ಮಹಾಮಾಯ ದೇಗುಲದ ಎದುರಿನ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರುವ ವಾಸುದೇವ ವಸತಿ ಸಮುಚ್ಚಯವನ್ನ ಉದ್ಘಾಟಿಸಿ ಮಾತನಾಡಿ ಅವರು ಶುಭ ಕೋರಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಡಿಸಿಸಿ ಬ್ಯಾಂಕ್ ಶಿರಸಿಯ ನಿವೃತ್ತ ವ್ಯವಸ್ಥಾಪಕ ನಿರ್ದೇಶಕ ಎನ್ಪಿ ಗಾಂವ್ಕರ್ ಮಾತನಾಡಿ, ಈ ಜಿಲ್ಲೆ ಅಭಿವೃದ್ಧಿ ಕಾಣಬೇಕು, ಜಿಲ್ಲೆಯ ಎಲ್ಲಾ ಶಾಸಕರು ಪಕ್ಷಭೇದ ಮರೆತು ಜೊತೆಯಾಗಬೇಕು ಎಂದರು.
ಎಲ್ಲ ಲ್ಯಾಂಡನ್ನು ಎಕ್ವೈರ್ ಮಾಡಿಬಿಟ್ರೆ ಮತ್ತೆ ಆಹಾರ ಧಾನ್ಯ ಬೆಳೀಲಿಕ್ಕೆ ಜಮೀನೆಲ್ಲಿತ್ತು? ಆ ಬಗ್ಗೆ ನಾವು ಚಿಂತನೆ ಮಾಡಿ ಫ್ಲ್ಯಾಟ್ ಸಿಸ್ಟಮನ್ನು ಹೆಚ್ಚು ಎನ್ಕರೇಜ್ ಮಾಡಬೇಕು. ಬರೀ ಫ್ಲ್ಯಾಟ್ ಸಿಸ್ಟಮ್ ಮಾಡಿದ್ರೆ ಸಾಕಾಗಲಿಕ್ಕಿಲ್ಲ. ನಿಮ್ಮ ಶಿವಾನಂದ ನಾಯ್ಕ ಹೇಳ್ದಂಗೆ ಅದರಲ್ಲಿ ಎಲ್ಲ ಸೌಕರ್ಯ ಇರಬೇಕು. ನಾವು ಬೆಂಗಳೂರು ದೊಡ್ಡ ದೊಡ್ಡ ಸಿಟಿಯಲ್ಲಿ ನೋಡ್ತಾ ಇದ್ದೇವೆ, ಫ್ಲ್ಯಾಟ್ ಸಿಸ್ಟಮಲ್ಲಿ ಎಲ್ಲ ಫೆಸಿಲಿಟಿನೂ ಎ ಟು ಜೆಡ್. ಅದೇ ರೀತಿ ನಮ್ಮ ಉತ್ತರ ಕನ್ನಡದ ಬಹುಶಃ ಎಲ್ಲೂ ಇದ್ದಂಗಿಲ್ಲ. ಬಹುಶಃ ಕೆ ವಿ ನಾಯಕರು ಅದನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಹೇಳಿದಂಗೆ ಅವರಿಗೆ ದೂರದೃಷ್ಟಿತ್ವ ಇದೆ.
Karwar Ankola ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಮಾತನಾಡಿ, ವಾಸುದೇವ ಅಪಾರ್ಟ್ಮೆಂಟ್ ನನ್ನ ಕ್ಷೇತ್ರದಲ್ಲಿ ಆಗಿರುವ ಹೆಮ್ಮೆ. ಇದರ ರೂವಾರಿಗಳಾದ ಕೆವಿ ನಾಯಕ್ ಜನಪ್ರತಿನಿಧಿಗಳನ್ನ ಗೆಲ್ಲಿಸುವ ಮತ್ತು ಬೀಳಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುವ ತಾಕತ್ತು ಅವರಲ್ಲಿದೆ. ಶಿಸ್ತು, ಸಮಯ ಪ್ರಜ್ಞೆಗೆ ಇನ್ನೊಂದು ಹೆಸರೇ ಪ್ರೊಫೆಸರ್ ಕೆವಿ ನಾಯಕ್. ಇವರ ಕಲ್ಪನೆಯ ಈ ವಾಸುದೇವ ವಸತಿ ಸಮುಚ್ಚಯ ಅತ್ಯಂತ ಸುಂದರ ಸೌಂದರ್ಯವಾಗಿ ಎದ್ದು ನಿಂತಿದೆ ಎಂದರು.
ಅಪಾರ್ಟ್ಮೆಂಟ್ಗಳು ತಮ್ಮ ಕೈಯಿಂದ ಆಗಬೇಕು, ಮತ್ತೆ ಜನರಿಗೆ ಸೌಲಭ್ಯಗಳು ಸಿಗಬೇಕು, ಡೆವಲಪ್ಮೆಂಟ್ ಆಗಬೇಕು. ತಾವು ಇದನ್ನ ಪೂರ್ಣ ವಿರಾಮ ಕೊಡದೆ ಇದನ್ನ ಸ್ಟಾರ್ಟಪ್ ಅಂತ ಹೇಳ್ಕೊಂಡು ಮಾಡಿ ಮುಂದೆ ಒಳ್ಳೆ ಮತ್ತು ಹೆಚ್ಚಿನ ಅಪಾರ್ಟ್ಮೆಂಟ್ ಅನ್ನ ಮಾಡಿ ಜನರಿಗೆ ಒಂದು ಸೇವೆ ಆಗ್ತದೆ ಇದರಿಂದ. ಯಾಕಂತ ಹೇಳಿದ್ರೆ ಒಂದು ಕಡೆ ಒಂದು ಎನ್ವೈರ್ಮೆಂಟ್ ನಲ್ಲಿ ಜನ ಬರ್ತಾರೆ ಅಂತ ಇವತ್ತು ಹೇಳಿಕ್ ಬಯಸ್ತೇನೆ. ಎಲ್ಲರಿಗೂ ಖುಷಿ ಇರ್ತದೆ ಒಂದು ಅಪಾರ್ಟ್ಮೆಂಟ್ ಅಂತ ಹೇಳಿದ್ರೆ. ಆ ಅಪಾರ್ಟ್ಮೆಂಟ್ ಒಳ್ಳೇದಾಗಲಿ. ಮತ್ತೆ ನಾವು ಅವರಿಗೆ ನಾವು ಶುಭ ಹಾರೈಸೋದಂಥದ್ದು ಇಲ್ಲ. ಯಾಕಂತ ಹೇಳಿದ್ರೆ ಫೈನಾನ್ಸ್ ಅಂದ್ರೆ ಅದು ಅವ್ರ ಕೈಯಲ್ಲೇ ಇದೆ. ಎಲ್ಲಾದ್ರೂ ಗಾಡಿ ಓಡ್ಲಿಕ್ಕೆ ಇಂಧನ ಅಂತ ಹೇಳಿದ್ರು ಅವ್ರ ಕೈಯಲ್ಲೇ ಇದೆ. ಆ ಈಗ ರಾತ್ರಿ ಮಲಗಲಿಕ್ಕೂ ಅವರು ಅದನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ತೊಂದರೆ ಆಗ್ಲಿಕ್ಕೆ ನಮ್ಮ ಕೆ ವಿ ನಾಯಕ್ ಸರ್ ಬಿಡುವುದಿಲ್ಲ.
ಮತ್ತೆ ಎಲ್ಲರ ಧರ್ಮಪತ್ನಿ ಬಗ್ಗೆ ಮಾತಾಡಿದ್ರು, ತಮ್ಮ ಧರ್ಮಪತ್ನಿ ಹೆಸರನ್ನು ತಗೊಂಡಿಲ್ಲ, ಬೇಜಾರು ಮಾಡಬೇಡಿ ಅಮ್ಮ.
ಕುಮಟಾ ಹೊನ್ನಾವರ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನಮ್ಮ ಜಿಲ್ಲೆ ಮೂಲಭೂತ ಸೌಕರ್ಯಗಳಿಂದ ಹಿಂದಿದೆ. ಇಲ್ಲಿ ಕರಾವಳಿ ತೀರ ಇದ್ರೂ ಮೀನುಗಾರಿಕಾ ವಿಶ್ವವಿದ್ಯಾಲಯ ಬೀದರ್ನಲ್ಲಿದೆ. ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರಲ್ಲಿ ಈ ಜಿಲ್ಲೆಗೆ ಮೀನುಗಾರಿಕಾ ವಿಶ್ವವಿದ್ಯಾಲಯ ನೀಡಲು ವಿನಂತಿಸಿದ್ದೆ. ನಮ್ಮ ಜಿಲ್ಲೆ ಅಭಿವೃದ್ಧಿಗೆ ಎಲ್ಲರೂ ಜೊತೆಯಾಗಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರತಿನಿಧಿಗಳು ಈ ವಿಚಾರದಲ್ಲಿ ಒಗ್ಗಟ್ಟು ಪ್ರದರ್ಶಿಸುತ್ತಾರೆ. ನಾನು ಈ ಜಿಲ್ಲೆಯ ಅಭಿವೃದ್ಧಿಗೆ ಜೊತೆಯಾಗುತ್ತೇನೆ. ಸೈಲ್ರವರು ಈ ವಿಚಾರದಲ್ಲಿ ಹೆಚ್ಚು ಮುತುವರ್ಜಿ ವಹಿಸಬೇಕು. ಅವರದೇ ಸರ್ಕಾರವಿದೆ ಎಂದರು.
ನೂರಕ್ಕೆ ತೊಂಬತ್ತರಷ್ಟು ಸುಶಿಕ್ಷಿತರ ಸಂಖ್ಯೆ ಇದೆ. ಆದರೆ ಮೂವತ್ತ ಎರಡು ನಮ್ಮ ರಾಜ್ಯದ ಮೂವತ್ತೆರಡು ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಯೂನಿವರ್ಸಿಟಿಗಳಿದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಯೂನಿವರ್ಸಿಟಿಗಳಿಲ್ಲಲ್ಲ. ಇದಕ್ಕೆ ಕಾರಣೀಕರ್ತರು ಯಾರು? ಎಮ್ ಎಲ್ ಎ ಅವರೇ ಕಾರಣೀಕರ್ತರು. ನಾನು ಬಂದೆ ಅದರಲ್ಲಿ, ನಾನು ಬಂದೆ. ನಾವೆಲ್ಲ ಪ್ರಯತ್ನಗಳನ್ನ ಮಾಡಬೇಕು. ನಾನು ಈ ವಿಷಯವನ್ನ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದೆ. ನಾನು ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿ ಅವರ ಹತ್ರ ಹೇಳಿದೆ, ಸರ್, ಕನಿಷ್ಠ ಕರಾವಳಿಯಲ್ಲಿ ಇರಬೇಕಾದಂತ ಮೀನುಗಾರಿಕಾ ವಿಶ್ವವಿದ್ಯಾಲಯ ಬೀದರ್ದಲ್ಲಿದೆ ನೋಡಿ, ಬೀದರ್ದಲ್ಲಿದೆ. ಆ ವಿಶ್ವವಿದ್ಯಾಲಯನ್ನಾದ್ರೂ ನೀವು ನಮ್ಮ ಜಿಲ್ಲೆಗೆ ಕೊಡ್ರಿ ಅನ್ನುವಂಥ ಮಾತನ್ನ ನಾನು ಹೇಳಿದೆ. ನಾನು ನೋಡೋಣ ಅನ್ನುವಂಥ ಮಾತು ಹೇಳಿದ್ರು. ಯಾಕೆಂದ್ರೆ ನಮ್ಮಲ್ಲಿ ಒಕ್ಕಟ್ಟಿಲ್ಲ, ನಮ್ಮ ಶಾಸಕರು ಅಲ್ಲಿ ಒಕ್ಕಟ್ಟಿಲ್ಲ. ಇವತ್ತು ಸತೀಶ್ ಅವರು ಅದ್ರ ಬಗ್ಗೆ ನನ್ನ ನಾನು ಅವರಿಗೆ ಅವ್ರಿಗೆ ಏನ್ ಸಹಾಯ ಬೇಕೋ ಆ ಸಹಾಯವನ್ನು ಮಾಡೋ ಮಾಡ್ತೇನೆ. ನಮ್ಮ ಜಿಲ್ಲೆಯ ಬಗ್ಗೆ ಜಿಲ್ಲೆಯ ಬಗ್ಗೆ ಚಿಂತೆಯನ್ನು ಮಾಡೋಣ. ನಾವು ಬೇಕಾದಷ್ಟು ನೂರಕ್ಕೆ ಎಂಬತ್ತರಷ್ಟು ಅರಣ್ಯ ಹೊಂದಿದ್ದೇವೆ. ಒಂದ್ ಕಡೆ ಸಮುದ್ರ ಇದೆ, ಗುಡ್ಡ ಇದೆ, ಬೆಟ್ಟ ಇದೆ, ಬೇಕಾದಷ್ಟು ಸಂಪತ್ತಿದೆ.
ಚೈತ್ರ ರಮಾಕಾಂತ್ ನಾಯಕ್ ಪ್ರಾರ್ಥಿಸಿದ್ರು. ಪ್ರೊಫೆಸರ್ ಕೆವಿ ನಾಯಕ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದ್ರು. ಅಂಕೋಲಾದಲ್ಲಿ ಹಲವು ಜನರನ್ನ ಒಂದೇ ಸೂರಿನಡಿ ತಂದು ಇಲ್ಲೊಂದು ವಸತಿ ಸಮುಚ್ಚಯ ನಿರ್ಮಿಸಬೇಕೆಂಬ ಹಂಬಲ ಇತ್ತು. ಅಂತೆಯೇ ಈ ಅಪಾರ್ಟ್ಮೆಂಟ್ ನಿರ್ಮಾಣಗೊಂಡು ವಸತಿಗೆ ಯೋಗ್ಯವಾಗಿದೆ. ಸಕಲ ಸೌಲಭ್ಯಗಳು ಈ ವಸತಿ ಸಮುಚ್ಚಯದಲ್ಲಿ ಇದೆ ಎಂದು ಮಾಲಕ ಕೆವಿ ನಾಯಕ್ ಹೇಳಿದ್ರು. ಉಪನ್ಯಾಸಕ ಮಹೇಶ್ ನಾಯಕ್, ಶಿಕ್ಷಕ ಬಾಲಚಂದ್ರ ನಾಯಕ್, ಕೆವಿ ನಾಯಕ್ ಪುತ್ರಿ ನಮ್ರತಾ ನಾಯಕ್, ಪತ್ರಕರ್ತ ಸುಭಾಷ್ ಕಾರೇಬೈಲ್ ಪರಿಚಯಿಸಿದ್ರು. ಅಪಾರ್ಟ್ಮೆಂಟ್ ವಾಸ್ತುಶಿಲ್ಪಿ ರಾಮ ಮನೋಹರ್, ಸೈಟ್ ಇಂಜಿನಿಯರ್ ಸೂರಜ್ ನಾಯ್ಕ್, ವ್ಯವಸ್ಥಾಪಕ ಯೋಗೇಶ್ ನಾಯ್ಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸುಶೀಲಾ ನಾಯಕ್, ವಿಶ್ವಜಿತ್ ನಾಯಕ್, ಚೇತನಾ ನಾಯಕ್, ಅರುಲ್ ಅಪ್ರತಿ ಸಹಕರಿಸಿದ್ರು. ಜಿಲ್ಲೆಯ ವಿವಿಧ ಗಣ್ಯರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಕೆವಿ ನಾಯಕ್ ಕುಟುಂಬದ ಹಿತೈಷಿಗಳು ಉಪಸ್ಥಿತರಿದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ. ಗೋಕರ್ಣದ ಶೃಂಗೇರಿ ಶಾರದಾಂಬಾ ಮಂದಿರದಲ್ಲಿ ಶರನ್ನವರಾತ್ರಿ ಮಹೋತ್ಸವದ ಪ್ರಯುಕ್ತ ಗೀತಾ ಸಂಸ್ಕೃತಿ ಸಂಗೀತ ಪಾಠಶಾಲೆಯ ಮಕ್ಕಳಿಂದ ಭರತನಾಟ್ಯ, ಭಜನೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ಪಾಠಶಾಲೆಯ ಶಿಕ್ಷಕಿ ಯಶೋಧಾ ಚಿತ್ರಿಗಿಮಠ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ಮಂದಿರದ ಆಡಳಿತ ಮಂಡಳಿಯವರು ಸಕಲ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಸ್ಥಳೀಯ ಮಕ್ಕಳ ಪ್ರತಿಭೆ ದೇವಿ ಸಾನ್ನಿಧ್ಯದಲ್ಲಿ ಆಕರ್ಷಕವಾಗಿ ಮೂಡಿಬಂದಿದ್ದು ಜನರ ಮೆಚ್ಚುಗೆ ಗಳಿಸಿತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಪಾಲ್ಗೊಂಡ ಕೆಲವರ ಮೇಲೆ ಪಕ್ಷವು ಶಿಸ್ತು ಕ್ರಮ ಜರುಗಿಸಿದ್ದನ್ನ ವಾಪಸ್ ಪಡೆದ ಪಕ್ಷದ ವರಿಷ್ಠರ ನಡೆ ಖಂಡನಾರ್ಹ ಎಂದು ಯಲ್ಲಾಪುರ ಪಟ್ಟಣ ಪಂಚಾಯತ್ ಸದಸ್ಯ ಹೆಬ್ಬಾರ್ ಅಭಿಮಾನಿ ಬಳಗದ ಪ್ರಮುಖ ಸತೀಶ್ ಶಿವಾನಂದ್ ನಾಯ್ಕ್ ಹೇಳಿದರು. ಯಲ್ಲಾಪುರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದೆರಡು ದಿನಗಳ ಹಿಂದೆ ಯಲ್ಲಾಪುರ ಬಿಜೆಪಿ ಮಂಡಳದಿಂದ ಪಕ್ಷ ವಿರೋಧಿ ಚಟುವಟಿಕೆಗಾಗಿ ಕ್ರಮ ಕೈಗೊಂಡ ಕೆಲವು ಸದಸ್ಯರನ್ನ ಪುನಃ ಪಕ್ಷದಲ್ಲಿ ಅದೇ ಹುದ್ದೆಯಲ್ಲಿ ಮುಂದುವರಿಸಿದ ನಡೆ ಖಂಡನಾರ್ಹ ಎಂದರು. ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಜಯಬೇರಿ ಬಾರಿಸಿದ ಅರೇಬೈಲ್ ಶಿವರಾಮ್ ಹೆಬ್ಬಾರ್ ಗೆಲುವಿನ ಅಂತರ ಕಡಿಮೆಯಾಗುವಲ್ಲಿ ಸ್ವಪಕ್ಷದ ಕೆಲವರ ಪಕ್ಷ ವಿರೋಧಿ ಕಾರಣವಾಗಿತ್ತು ಎಂಬುದನ್ನು ಸ್ವತಃ ಅಭ್ಯರ್ಥಿಯಾಗಿದ್ದ ಶಿವರಾಮ್ ಹೆಬ್ಬಾರ್ ಅವರೇ ಪಕ್ಷದ ಜಿಲ್ಲಾ ಪ್ರಮುಖರಿಗೆ ಲಿಖಿತ ಪತ್ರದ ಮೂಲಕ ಕ್ರಮ ಜರುಗಿಸುವಂತೆ ದೂರು ಸಲ್ಲಿಸಿದ್ರು. ಆದರೆ ಕೇವಲ ನಾಮಕಾವಸ್ಥೆಗೆ ಕ್ರಮ ಜರುಗಿಸಿದಂತೆ ಪಕ್ಷದಲ್ಲಿದ್ದ ಪದವಿಗಳಿಂದ ವಿಮುಕ್ತಿಗೊಳಿಸಿ ತೇಪೆ ಹಚ್ಚುವ ಕೆಲಸವಾಗಿತ್ತು. ಆದರೆ ಇದೀಗ ಪಕ್ಷದ ಅಭ್ಯರ್ಥಿಯನ್ನೇ ಸೋಲಿಸಲು ಹೊರಟ ಪಕ್ಷದ್ರೋಹಿಗಳಿಗೆ ಮತ್ತೆ ಅದೇ ಸ್ಥಾನಗಳಿಗೆ ಮರು ಸೇರ್ಪಡೆ ಮಾಡುತ್ತಿರುವ ಸುದ್ದಿ ನೋಡಿ ನಿಷ್ಠಾವಂತ ಹೆಬ್ಬಾರ್ ಅಭಿಮಾನಿಗಳಾದ ನಮ್ಮಂತಹ ಸಹಸ್ರಾರು ಮಂದಿಗೆ ಅತೀವ ಬೇಸರವಾಗಿದ್ದು, ಈ ನಡೆಯನ್ನ ಅತ್ಯಂತ ಗಂಭೀರವಾಗಿ ಖಂಡಿಸುತ್ತೇವೆ. ಪ್ರಮುಖವಾಗಿ ನನ್ನನ್ನು ಸಹ ಹೆಸರಿಗೆ ಮಾತ್ರ ಶಕ್ತಿ ಕೇಂದ್ರದ ಅಧ್ಯಕ್ಷೆಯನ್ನಾಗಿಸಿ ಫೋನ್ ಕರೆ ಮಾಡುವ ಕೆಲಸಕ್ಕೆ ಮಾತ್ರ ಬಳಸಿಕೊಂಡು ನಿರ್ಲಕ್ಷಿಸಿದ ಧೋರಣೆ ಅತ್ಯಂತ ಖಂಡನೀಯ ಎಂದು ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುನಂದಾ ದಾಸ್ ಆಕ್ರೋಶ ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಅಮಿತ್ ಅಂಗಡಿ, ಸದಸ್ಯರಾದ ಪ್ರಶಾಂತ್ ತಳವಾರ್, ಅಬ್ದುಲ್ ಅಲಿ ನೂತನ್ ನಗರ್, ಹಲೀಮಾ ಕಕ್ಕೇರಿ, ಗೀತಾ ದೇಶಭಂಡಾರಿ, ನಾಗರಾಜ್ ಅಂಕೋಲೇಕರ್ ಉಪಸ್ಥಿತರಿದ್ದರು.
ಪಡೆದು ಎಲ್ಲರನ್ನೂ ಪಕ್ಷಕ್ಕೆ ವಾಪಸ್ ಕರೆತಂದಿದ್ದಾರೆ. ಆದ್ರೆ ಜಿಲ್ಲಾಧ್ಯಕ್ಷರು ಈ ವಾಪಸ್ ಅವರನ್ನು ಕರೆತರಬೇಕಾದ್ರೆ ಯಾವುದೇ ಒಂದು ನಮ್ಮ ಶಾಸಕ ಶಿವರಾಮ ಹೆಬ್ಬಾರ್ ಅವರ ಬಳಿ ಪ್ರಸ್ತಾಪ ಮಾಡದೆ ಈ ನಿರ್ಧಾರ ತಗೊಂಡ್ ತಗೊಂಡಿದ್ದಾರೆ. ಈ ನಿರ್ಧಾರ ತಗೊಂಡಿರೋದ್ರಿಂದ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಈ ಕೆಲವೊಂದಿಷ್ಟು ಜನ ಏನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ನಮ್ಮ ಶಿವರಾಮ ಹೆಬ್ಬಾರ್ ಅವರ ಮತ ಗಳಿಕೆಯನ್ನು ಕಡಿಮೆ ಪ್ರಮಾಣ ಪ್ರಮಾಣವನ್ನು ಕಡಿಮೆ ಮಾಡಿದ್ರು, ಅವರು ಮತ್ತೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡೋಕೆ ಆಸ್ಪದ ಕೊಟ್ಟಂಗಾಗ್ತದೆ. ಶಿಸ್ತಿನ ಪಕ್ಷ ಅಂತ ಹೇಳಿ ಹೇಳ್ಕೊಳ್ತಿರೋ ಬಿಜೆಪಿ ಪಕ್ಷ ಈ ರೀತಿ ಅಶಿಸ್ತಿಗೆ ಮುಂದಾಗಿದ್ದು, ಜಿಲ್ಲಾಧ್ಯಕ್ಷರು ಇದನ್ನ ಯಾವ ಮಾನದಂಡದ ಮೇಲೆ ಅವರನ್ನು ವಾಪಸ್ ತಗೊಂಡಿದ್ದಾರೆ ಅದು ನಮ್ಗೆ ಬೇಕು. ಈ ರೀತಿ ಈ ಮುಂದೆ ಲೋಕಸಭಾ ಚುನಾವಣೆ ಬರುವ ಸಮಯದಲ್ಲಿ ಇವರು ಈ ರೀತಿ ಮಾಡಿದಾರಲ್ಲ, ಯಾವ ಮಾನದಂಡನ ಅನುಸರಿಸಿದ್ದಾರೆ ಅವರಿಗೆ ವಾಪಸ್ ತಗೊಳ್ಬೇಕಾದ್ರೆ? ಅವರಿಂದ ಏನ್ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ? ಶಿವರಾಮ ಹೆಬ್ಬಾರ್ ಅವರಿಗೆ ಒಂದು ಮಾತು ಕೇಳಿಲ್ಲ. ಅದೇ ನಮ್ಮ ಪಕ್ಕದ ಕ್ಷೇತ್ರ ಸಿರ್ಸಿ ಕ್ಷೇತ್ರದಲ್ಲಿ ಅಲ್ಲೂ ಒಂಬತ್ತು ಜನ ಸಸ್ಪೆಂಡ್ ಮಾಡಿದ್ರು, ಅದ್ರಲ್ಲಿ ಒಬ್ಬರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಿಲ್ಲ. ಅಂದ್ರೆ ಕಾಗೇರಿ ಅವ್ರಿಗೆ ಒಂದು ರೀತಿ ನ್ಯಾಯ, ಶಿವರಾಮ ಹೆಬ್ಬಾರ್ ಅವರಿಗೆ ಒಂದು ರೀತಿ ನ್ಯಾಯ ಅಂತ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ಇಲ್ಲಿ ಇದನ್ನ ಪ್ರಬಲವಾಗಿ ಖಂಡಿಸ್ತೇವೆ.
ಈಗ ನಮಗೆ ಮುಖ್ಯವಾಗಿ ಬೇಕಾಗಿದ್ದು ನಮ್ಮ ನಮ್ಮ ಶಾಸಕರ ಗಮನಕ್ಕೆ ತರದೇ ಇವರು ಈ ನಿರ್ಧಾರ ಕೈಗೊಂಡಿದ್ರಿಂದ ಇದನ್ನ ತಕ್ಷಣ ಜಿಲ್ಲಾಧ್ಯಕ್ಷರು ನಮ್ಮ ಶಾಸಕರ ಗಮನಕ್ಕೆ ತರಬೇಕು, ಏನಾಯ್ತು ಅಂತ ತಿಳಿಸ್ಬೇಕು. ತಿಳಿಸದೇ ಇದ್ದಲ್ಲಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಇವರೆಲ್ಲರೂ ಮತ್ತೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾರೆ, ಬಿಜೆಪಿ ಪಕ್ಷಕ್ಕೆ ಇದರಿಂದ ಧಕ್ಕೆ ಆಗ್ತದೆ ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.